ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಕೂಡ ಕೆಲವರು ಬಂದು ಪೂಜೆ ಇದನ್ನು ಟೀಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಕಾರಣ ಏನು, ನೀವು ಪೂಜೆ ಮಾಡ್ತೀರಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನೀವು ಬೋರ್ಡ್ ಹಾಕಿ ಪೂಜೆ ಮಾಡಬೇಕು ಅಂತ. ಯಾರು ಇವಾಗ ಇವ್ರು ಪಂಚಾಯತಿನವ್ರು ಕೆಲಸ ಮಾಡ್ತಾರೆ, ಅವ್ರೇನು ಬೋರ್ಡ್ ಹಾಕಿ ಪೂಜೆ ಮಾಡಿಸ್ತಾರೆ ಅಥವಾ ಬೇರೆ ಇಲಾಖೆನವರೆಲ್ಲ ಕೆಲಸ ಮಾಡ್ತಾರೆ, ಬೋರ್ಡು ಎಸ್ಟಿಮೇಟ್ ಎಲ್ಲ ಇಲ್ಲಿ ರೋಡಲ್ಲಿ ಮತ್ತು ಅವ್ರ ಕಾಮಗಾರಿ ಮಾಡೋ ಸ್ಥಳದಲ್ಲಿ ಬೋರ್ಡ್ಗಳು ಹಾಕ್ಕೊಂಡು ಅವ್ರು ಪೂಜೆ ಮಾಡ್ತಾರೆ. ಎಲ್ಲ ಯಾವ ಥರ ಸರ್ಕಾರದ ಕೆಲಸ ಕಾರ್ಯಕ್ರಮ ಮಾಡ್ತಾರೆ ಅದೇ ಥರ ಇವರು ಮಾಡ್ತಾವ್ರೆ. ಈಗೇನು ನಮಗೇನು ಅನುಕೂಲ ಆಗಬೇಕಾಗಿದೆ, ಸಾರ್ವಜನಿಕರಿಗೆ ಓಡಾಡೋ ರಸ್ತೆ ಗುಂಡಿ ಗುದ್ರ ಮುಚ್ಚಬೇಕು, ಟಾರ್ ಹಾಕಬೇಕು, ಡಾಂಬರೀಕರಣ ಆಗಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು. ಆ ಕೆಲಸ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಆ ಮಾಡೋದಕ್ಕೆ ಕಾಲು ಎಳೆಯೋದಕ್ಕೆ ಬಂದರೆ
ಅಂದ್ರೆ ಸಮಸ್ಯೆ ಬಗೆಹರಿಬಾರ್ದು ಅವ್ರಿಗೆ.
ಸಮಸ್ಯೆ ಅವ್ರಿಗೆ ಬಗೆಹರಿಬಾರ್ದು, ಅವರು ಎಲ್ಲಂದ್ರಲ್ಲಿ ಮಾತಾಡ್ಕೊಳಕ್ಕೆ ಅವ್ರಿಗೆ ದಾರಿ ಆಗ್ಬೇಕು. ಅವ್ರಿಗೆ ಅದು ಯಾವುದಕ್ಕೂ ಕೇರ್ ಮಾಡಲಿಲ್ಲ. ಇವತ್ತು ನಮ್ಮ ಶಾಸಕರು ಸ್ಟಾರ್ ಚಂದ್ರು ಇವಾಗ ಕಾಂಟ್ರಾಕ್ಟರ್ ಹತ್ರ ಮಾತಾಡಿ, ಸೊ ಇದನ್ನು ಅಫಿಷಿಯಲ್ ಆಗಿರ್ಬೋದು, ಅನ್ಅಫಿಷಿಯಲ್ ಆಗಿರ್ಬೋದು, ಈ ಕೆಲಸ ಇವತ್ತಿಂದ ಪ್ರಾರಂಭ ಆಗ್ತಾಯಿದೆ. ಇನ್ನು 1 ಅಥವಾ 2 ತಿಂಗಳಲ್ಲಿ ಈ ಕೆಲಸ ಪೂರ್ತಿ ಪೂರ್ಣ ಆಗ್ತದೆ ಅಂತೇಳಿ ನಾನು ನಿಮಗೆ ಭರವಸೆ ಕೊಡ್ತೀನಿ ಸರ್.
ನಿಮ್ಮ ಹೆಸರು ಸರ್?